ದೆಹಲಿ ಸ್ಫೋಟದ ಮತ್ತೊಂದು EXCLUSIVE ಮಾಹಿತಿ ಇದು. 3 ಗಂಟೆ ಕಾರ್ನಲ್ಲೇ ಕಾದು ಕೂತಿದ್ದ ಡಾಕ್ಟರ್ ಉಮರ್. ಈ ಡಾಕ್ಟರ್ ಉಮರ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಸ್ಫೋಟಕ ಸಂಗತಿಗಳು ಇದೀಗ ಬಯಲಾಗಿದೆ. ಮಧ್ಯಾಹ್ನ 3:19 ಎಂಟ್ರಿಯನ್ನ ಕೊಡಲಾಗಿದೆ. 6:28ಕ್ಕೆ ಎಕ್ಸಿಟ್ ಆಗಿದೆ. 3 ಗಂಟೆ ಕಾರ್ನಿಂದ ಹೊರಬರದೆ ಕಾರ್ನಲ್ಲೇ ಡಾಕ್ಟರ್ ಉಮರ್ ಕೂತಿದ್ದ. ಶಂಕಿತರ ಮೇನ್ ಟಾರ್ಗೆಟ್ ಇದ್ದಿದ್ದೇ ಕೆಂಪುಕೋಟೆನ. ಹಾಗಿದ್ರೆ ಕೆಂಪುಕೋಟೆ ಬಳಿ ಜನಸಂದಣಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ರ? ಅಲ್ಲೇ ಕಾರ್ನಲ್ಲಿದ್ದಂತಹ ಸ್ಫೋಟಕವನ್ನ ಬ್ಲಾಸ್ಟ್ ಮಾಡುವ ಪ್ಲಾನ್ ಆಗಿತ್ತಾ? ಆದರೆ ಸೋಮವಾರ ಆದ ಕಾರಣ ಕೆಂಪುಕೋಟೆ ಬಂದ್ ಆಗಿತ್ತು. ಇದರ ನಡುವೆ ಉಮರ್ ಸಹಚರರಿಂದ ಸ್ಫೋಟಕ ವಸ್ತುಗಳನ್ನ ಜಪ್ತಿ ಮಾಡಿಕೊಳ್ಳಲಾಗಿತ್ತು. ಇದರಿಂದಾಗಿ ಡಾಕ್ಟರ್ ಉಮರ್ ಕಂಗೆಟ್ಟು ಹೋಗಿದ್ದ. ಹಾಗಾಗಿ ಎಲ್ಲಿ ತನ್ನ ಕಣ್ಣಿಗೆ ಒಂದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂತ ಕಂಡು ಬಂತು, ಅಲ್ಲೇ ಈತ ಸ್ಫೋಟವನ್ನ ಮಾಡಿದ್ನ. ಆತ್ಮಾಹುತಿ ಸ್ಫೋಟಕ್ಕೆ ಕೈ ಹಾಕಿ 12 ಮಂದಿಯನ್ನ ಬಲಿ ತಗೊಂಡ ಅನ್ನೋ ಪ್ರಶ್ನೆ. ಈ ಡಾಕ್ಟರ್ ಉಮರ್ ಬಗ್ಗೆ ಈಗಾಗಲೇ ಸಾಕಷ್ಟು ಸ್ಫೋಟಕ ಸಂಗತಿಗಳು ಹೊರಬಿದ್ದಿದೆ. ಈತನ ಹಿಂದೆ ಯಾರಿದ್ದಾರೆ, ಈತನ ಅತ್ಯಾಪ್ತರು ಯಾರು ಅನ್ನೋದು ಕೂಡ ಗೊತ್ತಾಗಿದೆ. 3 ಗಂಟೆ ಕಾದ ಬಳಿಕ ಮುಂದೆ ತೆರಳಿದ್ದ ಡಾಕ್ಟರ್ ಉಮರ್ ನೇತಾಜಿ ಸುಭಾಷ್ ಮಾರ್ಗ್ ಮೂಲಕ ತೆರಳಿದ್ದ. ನೇತಾಜಿ ಮಾರ್ಗದ ಒಂದು ಕಡೆ ಕೆಂಪುಕೋಟೆ ಇದೆ, ಇನ್ನೊಂದು ಕಡೆ ಚಾಂದಿನಿ ಚೌಕ್ ಪ್ರದೇಶ ಇದೆ. ಇದೇ ಮಾರ್ಗದ ಮೆಟ್ರೋ ಸ್ಟೇಷನ್ ಬಳಿ ಬಂದಿದ್ದ. ಟ್ರಾಫಿಕ್ ಸಿಗ್ನಲ್ ಬಿದ್ದಾಗ್ಲೇ ಕಾರ್ ಸ್ಫೋಟ ಆಗುತ್ತೆ. ಈತ ಸ್ಫೋಟ ಮಾಡ್ತಾನೆ. ಈಗ ಒಂದಷ್ಟು ಅನುಮಾನಗಳು ಇದ್ದೇ ಇದೆ. ಇವರ ಟಾರ್ಗೆಟ್ ಪ್ಲೇಸ್ ಕೆಂಪುಕೋಟೆ ಬಳಿನೇ ಆಗಿತ್ತಾ ಅಥವಾ ಬೇರೆ ಕಡೆ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಒಂದಷ್ಟು ಬೆಳವಣಿಗೆಗಳಾಯ್ತಲ್ಲ, ಉಗ್ರರ ಬಂಧನ ಆಗುತ್ತೆ, ಶಂಕಿತರ ಬಂಧನ ಆಗುತ್ತೆ, ಸ್ಫೋಟಕಗಳನ್ನ ಜಪ್ತಿ ಮಾಡಿಕೊಳ್ಳಲಾಗುತ್ತೆ. ಅದರಿಂದಾಗಿ ವಿಚಲಿತನಾಗಿ ಈತ ಕೆಂಪುಕೋಟೆಯ ಬಳಿಯೇ ಸ್ಫೋಟವನ್ನ ಮಾಡಿದ್ನ ಅನ್ನೋ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಗಮನಿಸ್ತಾ ಇದ್ದೀವಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ. ಒಂದು ಕಡೆ ಪ್ರಧಾನಿಯವರು ಕೂಡ ಹಾಸ್ಪಿಟಲ್ ಭೇಟಿ ಕೊಟ್ಟು ಗಾಯಾಳುಗಳ ಆರೋಗ್ಯ ವಿಚಾರಿಸ್ತಿದ್ದಾರೆ. 5:30ಕ್ಕೆ ಸಭೆ ಕೂಡ ಇದೆ. ಇದರ ನಡುವೆ ಈ ಶಂಕಿತರ ಬಗ್ಗೆ ಒಂದಷ್ಟು ಸ್ಫೋಟಕ ಸಂಗತಿಗಳು ಹೊರಬರ್ತಾ ಇದೆ. ಅದರಲ್ಲೂ ಕೂಡ ಡಾಕ್ಟರ್ ಉಮರ್ ಬಗ್ಗೆ ಏನೆಲ್ಲ ಸಂಗತಿಗಳು ಹೊರಬಿದ್ದಿದೆ ಅಂತ ತನಿಖಾ ಸಂಸ್ಥೆಗಳಿಂದ ಅಥವಾ ಬಲ್ಲ ಮೂಲಗಳಿಂದ.
ಮಧುಶ್ರೀ, ಭೂತಾನಿಂದ ಬಂದಿರತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರು LNJP ಆಸ್ಪತ್ರೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ, ಮತ್ತೆ ಚಿಕಿತ್ಸೆ ಯಾವ ರೀತಿ ನಡೀತಿದೆ, ಹೇಗೆ ಸ್ಪಂದಿಸ್ತಿದ್ದಾರೆ ಅನ್ನುವಂಥದ್ದನ್ನ ಸಂಪೂರ್ಣ ಮಾಹಿತಿಯನ್ನ ವೈದ್ಯರ ಬಳಿ ಪಡೆದುಕೊಂಡಿದ್ದಾರೆ. ನಂತರ LNJP ಆಸ್ಪತ್ರೆಗೆ ಭೇಟಿ ನೀಡಿದ ಬಳಿಕ ಉಗ್ರರಿಗೆ ಮತ್ತೊಮ್ಮೆ ಕಠಿಣ ಸಂದೇಶವನ್ನ ರವಾನಿಸಿದ್ದಾರೆ. ಎಲ್ಲಿದ್ರೂ ಬಿಡೋದಿಲ್ಲ, ಹುಡುಕಿ ಹುಡುಕಿ ಹೊಡಿತೇವೆ ಅನ್ನುವಂಥ ಸಂದೇಶವನ್ನ ಉಗ್ರರಿಗೆ ರವಾನಿಸಿದ್ದಾರೆ. ಇದಾದ ನಂತರ ಈಗ ಕೆಲವೇ ಕ್ಷಣಗಳಲ್ಲಿ ಸಂಪುಟ ಸಭೆ ನಡೆಯುತ್ತೆ. ಸಂಪುಟ ಸಭೆಗೂ ಮುನ್ನ ಭದ್ರತಾ ಸಂಪುಟ ಸಮಿತಿಯ ಸಭೆ ನಡೆಯುತ್ತೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಸಭೆ. ಇಲ್ಲಿ ಗೃಹ ಸಚಿವರು ಇರ್ತಾರೆ, ರಕ್ಷಣಾ ಸಚಿವ ಮತ್ತೆ ವಿದೇಶಾಂಗ ಸಚಿವರು ಮತ್ತೆ ಹಣಕಾಸು ಸಚಿವರು ಈ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಅತ್ಯಂತ ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಒಂದ್ ಕಡೆ ತನಿಖೆ ಹೇಗೆ ನಡೀತಿದೆ ಅನ್ನುವಂತಹದ್ದು, ಮತ್ತೆ ಈ ಸ್ಫೋಟ ವಿಧ್ವಂಸಕ ಕೃತ್ಯ ಹೇಗೆ ನಡೀತು, ಇದರ ಹಿಂದೆ ಯಾರ್ಯಾರು ಭಾಗಿಯಾಗಿದ್ದಾರೆ, ಈ ಜಾಲದ ತನಿಖೆ ಈಗ NIA ಮಾಡ್ತಾ ಇದೆ. ಸಂಪೂರ್ಣ ವರದಿಯನ್ನ ಮುಂದಿಟ್ಕೊಂಡು ಚರ್ಚೆಯನ್ನ ಮಾಡ್ತಾರೆ. ಮತ್ತೆ ಇದಕ್ಕೆ ಪ್ರತ್ಯುತ್ತರವನ್ನು ಹೇಗೆ ಕೊಡಬೇಕು ಅನ್ನುವಂತಹ ಮಹತ್ವದ ನಿರ್ಣಯಗಳನ್ನ ಈ ಸಂಪುಟ ಭದ್ರತಾ ಸಮಿತಿಯ ಸಭೆಯಲ್ಲೇ ತೆಗೆದುಕೊಳ್ಳಲಾಗುತ್ತೆ. ಇನ್ನೂ ಬಹು ಮುಖ್ಯವಾಗಿ ಈ ಒಂದು ಪ್ಲಾನ್ ಅನ್ನ ರೂಪಿಸಿದಂತಹ ಉಮರ್ ಹೇಗೆ ದೆಹಲಿಗೆ ಬಂದದ್ದು, ಹೇಗೆ ಇಲ್ಲಿ ಯಾವ ರೀತಿಯಾಗಿ ಅವನ ಚಟುವಟಿಕೆ ಆ ದಿನ ಇತ್ತು, ಸ್ಫೋಟ ಮಾಡಿದ ದಿನ ಅನ್ನುವಂತಹದ್ದು CCTVಯಲ್ಲಿ ಬಹಿರಂಗ ಆಗ್ತಾ ಇದೆ. ಇವನು ಕೆಂಪುಕೋಟೆಗೆ ಬರೋದಕ್ಕಿಂತ ಮುಂಚೆ ಕೆಂಪುಕೋಟೆಯ ಪಾರ್ಕಿಂಗ್ ಆವರಣದಲ್ಲಿ 3 ಗಂಟೆಗಳ ಕಾಲ ಆತ ಕಾಲಹರಣ ಮಾಡಿದ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಆತ ಕಾರಿನಿಂದ ಹೊರಗಡೆ ಇಳಿದಿರ್ಲಿಲ್ಲ. 3 ಗಂಟೆಗಳ ಕಾಲ ಕಾರಿನ ಒಳಗಡೆನೆ ಕೂತು ಮೊಬೈಲ್ ಫೋನ್ ಅನ್ನು ಕೂಡ ಆತ ಬಳಕೆ ಮಾಡದಲೆ ಕಾರಿನ ಒಳಗೆ ಇದ್ದ, ಮತ್ತೆ ಮಾಸ್ಕ್ ಅನ್ನು ಕೂಡ ಹಾಕೊಂಡಿದ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾರಿನಿಂದ ಹೊರಗೆ ಇಳಿದ್ರೆ ಯಾರಿಗಾದ್ರೂ ಅನುಮಾನ ಬರಬಹುದು ಅಥವಾ CCTVಯಲ್ಲಿ ತನ್ನ ಮುಖಚರ್ಯ ಗೊತ್ತಾಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರನೇ ಆತ ಕಾರಿನ ಒಳಗೆ ಇದ್ದ. ಮತ್ತೆ 3 ಗಂಟೆಗಳ ಕಾಲ ಪಾರ್ಕಿಂಗ್ ಲಾಟ್ ನಲ್ಲಿ ಇದ್ದ, ಕಾರನ್ನ ಹಾಕೊಂಡು ಅಲ್ಲೇ ಕೂತ್ಕೊಂಡು ವೇಟ್ ಮಾಡ್ತಿದ್ದ. ಯಾಕೆ ವೇಟ್ ಮಾಡ್ತಿದ್ದ ಈತ ಅನ್ನುವಂತಹದ್ದು. ಮುಖ್ಯವಾಗಿ ಸಂಜೆ 6 ಗಂಟೆ ಆಗ್ತಿದ್ದ ಹಾಗೆ ಚಾಂದಿನಿ ಚೌಕ್ ಬಜಾರ್ಗೆ ಬರುವಂತಹ ಏನಿದ್ದಾರೆ ಅವರು ಸಂಖ್ಯೆ ಜಾಸ್ತಿ ಆಗುತ್ತೆ. ಸಂಜೆ ಆಗ್ತಿದ್ದಂತೆ ಆ ಬಜಾರ್ಗೆ ಬರುವಂತರ ಸಂಖ್ಯೆ ಜಾಸ್ತಿ ಆಗುತ್ತೆ, ಚಾಂದಿನಿ ಚೌಕ್ಗೆ ಬರುವಂತವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂತ ಸಮಯವನ್ನ ಆತ ಕಾಯ್ತಾ ಇದ್ದ. ಮತ್ತೆ ಸಂಜೆ ಆಗ್ತಿದ್ದ ಹಾಗೆ ಟ್ರಾಫಿಕ್ ಕೂಡ ಜಾಸ್ತಿ ಆಗುತ್ತೆ, ಸಿಗ್ನಲ್ ನಲ್ಲಿ ನಿಲ್ಲುವಂತಹ ವೆಹಿಕಲ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಆ ಸಮಯವನ್ನೇ ನೋಡ್ಕೊಂಡು ಆತ ಸ್ಫೋಟ ಮಾಡಬೇಕು ಅನ್ನುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ. ಪಾರ್ಕಿಂಗ್ ಸ್ಪೇಸ್ಗೆ ಹೋಗೋಕ್ಕಿಂತಲೂ ಮುಂಚೆ ಅಸಫ್ ಅಲಿ ರಸ್ತೆಯಲ್ಲಿ ಆತ 40 ನಿಮಿಷಗಳ ಕಾಲ ರಸ್ತೆಯಲ್ಲೇ ವೇಟ್ ಮಾಡಿರ್ತಾನೆ. ಮುಖ್ಯವಾಗಿ ಆತ ಆಗ್ಲೂ ಕೂಡ ಕಾರ್ನಿಂದ ಹೊರಗಡೆ ಇಳಿದೋದಿಲ್ಲ, ಮತ್ತೆ ಮೊಬೈಲ್ ಕೂಡ ಆತ ಬಳಕೆಯನ್ನ ಮಾಡಿರೋದಿಲ್ಲ. ಮೊಬೈಲ್ ಬಳಕೆ ಮಾಡಿದ್ರು ಕೂಡ ಗೊತ್ತಾಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ಅಲ್ಲೂ ಕೂಡ ಮೊಬೈಲ್ ಅನ್ನ ಬಳಕೆ ಮಾಡಿರೋದಿಲ್ಲ. ಒಂದ್ ಕಡೆ ಇಂಡಿಯಾ ಗೇಟ್ ಕೂಡ ಅಲ್ಲಿಂದ ಹತ್ರ ಆಗುತ್ತೆ. ಮತ್ತೆ ಇಂಡಿಯಾ ಗೇಟ್ ನಲ್ಲಿ ಇಂಡಿಯಾ ಗೇಟ್ ಹತ್ರಕ್ಕೆ ಹೋಗ್ಲಿಕ್ಕೆ ಯಾರನ್ನು ಬಿಡೋದಿಲ್ಲ, ರಸ್ತೆಯಲ್ಲೇ ನಿಲ್ಕೊಳ್ಬೇಕಾಗುತ್ತೆ. ಮತ್ತೆ ರಸ್ತೆಯಲ್ಲಿ ಹೆಚ್ಚು ಕಾಲ.
ಎಸ್ ಹರೀಶ್, ಹಾಗೆ ಸಂಪರ್ಕದಲ್ಲಿರಿ, ಮಾಹಿತಿಯನ್ನು ಪಡಿತೀನಿ.